ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಹತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ. ಚೆನ್ನಾಗಿರೋದಿಲ್ಲ, ಸ್ವಲ್ಪ ತರಿ ತರಿ ಇದ್ರೆ. ಕಬಾಬ್ ಇಟ್ಕೊಂಡು ತಿಂತಾ ಇದ್ರೆ ಸುಮ್ಮನೆ ಡವ್ ಮಾಡ್ತಾ ಇದ್ದಾನೆ.
ಹಲೋ ಮಿಸ್ಟರ್ ಆಯುಷ್ ಯಾದವ್, ಚೆನ್ನಾಗಿಲ್ವಾ idea?
Just thirty minutes.
Hi everyone, welcome back to Ayush Priya vlog. ಇವತ್ತು ವೆಡ್ನೆಸ್ಡೇ, ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೈಟ್ ಊಟಕ್ಕೆ ಅಂತೇಳಿ ಆಂಧ್ರ ಪಪ್ಪು ಮತ್ತು ರೈಸ್ನ ಮಾಡ್ತಾಯಿದ್ದೀನಿ. ಹಾಗೆ ಸೈಡ್ಸ್ಗೆ ಅಂತೇಳಿ ಚಿಕನ್ ಕಬಾಬ್ ಮ್ಯಾರಿನೇಟ್ ಎಲ್ಲ ಮಾಡಿ ಇಟ್ಟಿದ್ದೀನಿ. ಅಡುಗೆ ಮಾಡ್ತಾ ಮಾಡ್ತಾ ಹಾಗೆ ರೆಸಿಪಿನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ.
ದಾಲ್ ಪಪ್ಪು ಮಾಡೋದಕ್ಕೆ ಏನೆಲ್ಲ ಪದಾರ್ಥನ ರೆಡಿ ಮಾಡ್ಕೊಂಡಿದ್ದೀನಿ ಫಸ್ಟ್ ತೋರಿಸ್ಬಿಡ್ತೀನಿ. ಫಸ್ಟು ಒಂದು ಮೂರು ಕಟ್ಟಷ್ಟು ಪಾಲಕ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ತೊಗರಿಬೇಳೆನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಈರುಳ್ಳಿ, ಒಂದು ಮೂರು ಟೊಮೊಟೊ, ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಟೊಮೆಟೊ ಮಾಡ್ಕೊಳ್ಬೇಕು. ಸೇಮ್ ನಮ್ಮ ಮೊಸಪ್ಪೆಲ್ಲ ಯಾವ ಥರ ಮಾಡ್ತೀವಿ ಅದೇ ಥರ ಒಟ್ಟಿಗೆ ಕೂಗಿಸ್ಕೊಳ್ಳೋದಷ್ಟೇ. ಫಸ್ಟು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಬೇಳೆ ಚೆನ್ನಾಗಿ ಬೇಯುತ್ತೆ ಅಂತೇಳಿ. ಪಾಲಕ್ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಪಾಲಕ್ ಸೊಪ್ಪನ್ನ ಒಂದು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡಿ ಉಪ್ಪು ಅಥವಾ ವಿನಿಗರಲ್ಲಿ ಒಂದು ಐದು ನಿಮಿಷ ನೆನೆಸ್ಬಿಟ್ಟು ಅದಾದಮೇಲೆ ನೀರೆಲ್ಲ ಸೋರೋದಕ್ಕೆ ಬಿಟ್ಬಿಡಿ. ಎಲ್ಲ ಪದಾರ್ಥನ ಹಾಕಿದ್ಮೇಲೆ ಈಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗ್ಬಿಡಿ, ಇದು ಸ್ವಲ್ಪ ಗ್ರೇವಿ ಟೈಪ್ ಇದ್ರೇ ರುಚಿ ಚೆನ್ನಾಗಿರುತ್ತೆ.
ನಾಲ್ಕು ವಿಷಲ್ ಕೂಗಿಸ್ಕೊಳ್ಳಿ, ಚೆನ್ನಾಗೆಲ್ಲ ಬೇಳೆ ಎಲ್ಲನೂ ಸಾಫ್ಟ್ ಆಗಬೇಕು.
ಸಾಂಬಾರ್ದು ವಿಷಲ್ ಕೂಗೋಷ್ಟರಲ್ಲಿ ಈಗ ಅನ್ನಕ್ಕೂ ಕೂಡ ಇಟ್ಕೊಳ್ತಾ ಇದ್ದೀನಿ. ಈ ಥರ ದಾಲು ಬೇಳೆ ಸಾಂಬಾರೆಲ್ಲ ಮಾಡಿದಾಗ ಆದಷ್ಟು ಅನ್ನನೂ ಕೂಡ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳಿ, ಆಗ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಅನ್ನ ಸಾಂಬಾರು ಎರಡು ಬಿಸಿ ಬಿಸಿ ಇದ್ದಾಗ ಇನ್ನೂ ಸ್ವಲ್ಪ ಜಾಸ್ತಿ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ.
ಸರಿ, ನಾನ್ ವೆಜ್ ಅಡುಗೆಗಿಂತ ಈ ಪಪ್ಪು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನೋಣ ಅನ್ನಂಗಿರುತ್ತೆ. ಮುಂಚೆ ನಾವು ಮೊಸಪ್ಪು ಎಷ್ಟು ಜಾಸ್ತಿ ಮಾಡ್ತಾಯಿದ್ನೋ, ಇವಾಗ ಇವಾಗ ಆಂಧ್ರ ಪಪ್ಪು ಅಂತೂ ವೀಕಲ್ಲಿ ಒನ್ ಟೈಮ್ ಆದರೂ ಮಾಡ್ತೀನಿ. ಇದಕ್ಕೆ ಸೈಡ್ಸ್ಗೆ ಆಯುಷ್ಗೆ ಕಬಾಬ್ ಇದ್ಬಿಟ್ರಂತೂ ತುಂಬಾ ಇಷ್ಟ ಅವನಿಗೆ. ಕಬಾಬ್ ಇಲ್ಲ ಅಂತ ಹೇಳಿದ್ರೆ ಈಗ ವೆಜ್ ನಾನ್ ವೆಜ್ ಏನಾದರೂ ತಿನ್ನೋದಿಲ್ಲ ಅಂತ ಹೇಳಿದ್ರೆ ಬಾಳೆಕಾಯಿ ಫ್ರೈ ಆ ಥರ ಏನಾದರೂ ಮಾಡ್ಕೊಬಿಡ್ತೇನೆ.
ಸ್ವಲ್ಪ ಲೈಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಮಾಡಿದ್ರು ಚೆನ್ನಾಗಿರೋದಿಲ್ಲ, ಸ್ವಲ್ಪ ತರಿ ತರಿ ಇದ್ರೇ, ಸ್ವಲ್ಪ ಸೊಪ್ಪೆಲ್ಲ ಬಾಯಿಗೆ ಸಿಗೋ ಥರ ಇದ್ರೇ ಚೆನ್ನಾಗಿರುತ್ತೆ.
ಕೊನೆಯದಾಗಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಥರ ಎಕ್ಸ್ಟ್ರಾ ನೀರನ್ನ ನಾನು ಆ್ಯಡ್ ಮಾಡಿಲ್ಲ, ಇದು ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ಲ, ಹಾಗಾಗಿ.
ಖಾರದ ಪುಡಿ ಹಾಕಿದ್ದೀವಲ್ಲ, ಅದಕ್ಕೆ ಒಂದು ಎರಡು ಕುದಿ ಕುದಿಸ್ಕೊಳ್ತೀನಿ.
ಒಗ್ಗರಣೆಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇಂಗನ್ನು ಹಾಕಿ ಒಗ್ಗರಣೆನ ಮಾಡಿಕೊಂಡು ಕೊನೆಯದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿದ್ರೆ Andhra style Pappu ರೆಡಿ ಆಗುತ್ತೆ. ರೈಸು ಸಾಂಬಾರು ಎರಡನ್ನೂ ಕೂಡ ರೆಡಿ ಆಯಿತು. ಈಗ ಕಬಾಬ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ತ್ರೀ ಅವರ್ಸ್ ಆಗಿತ್ತು ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿಟ್ಟಿದೆ. ಕಬಾಬ್ ಮಾಡ್ಕೊಳ್ಬೇಕಾದ್ರೆ ಆದಷ್ಟು ಒಂದು ಟೂ ಅವರ್ಸ್ ಆದರೂ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿಟ್ಟಿರಿ, ಆವಾಗ ರುಚಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಲಾಸ್ಟ್ ಮಂತು ನಾನು ಮತ್ತು ಶೋಭಾ ಮೇಡಮ್ ಸಿಟಿಗೆ ಹೋದಾಗ ಒಂದ್ಸರಿ ಊಟ ಮಾಡಿದ್ದು, ಸೇಮ್ ಇದೇ ಥರ ಆಂಧ್ರ ಸ್ಟೈಲ್ ಊಟ ಮಾಡಿದ್ದು. ಅಲ್ಲಿ ನನಗೆ ಪಪ್ಪು ತುಂಬ ಇಷ್ಟ ಆಯಿತು. ಸರಿ ಮನೆಗೆ ಬಂದು ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡಿದೆ. ಅದು ಸೇಮ್ ರುಚಿ ಅಂತೂ ಹಾಗೆ ಬಂದಿತ್ತು, ತುಂಬ ಇಷ್ಟ ಆಯಿತು. ಸರಿ ಅವತ್ತಿಂದ ಇಲ್ಲಿವರೆಗೂ ವೀಕಲ್ಲಿ ಒನ್ ಆರ್ ಟು ಟೈಮ್ಸ್ ಅಂತೂ ಈ ಆಂಧ್ರ ಪಪ್ಪು ಮಾಡ್ತಾನೆ ಇರ್ತೀನಿ. ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದ ಸರಿಯಾಗಿ ವೀಡಿಯೋಸೇ ಅಪ್ಲೋಡ್ ಮಾಡೋದಕ್ಕಾಗ್ತಾಯಿಲ್ಲ. ಇನ್ನು ರೆಸಿಪಿ ತೋರಿಸೋಂಥ ತುಂಬ ದಿನಗಳೇ ಆಗೋಯ್ತು. ಇವತ್ತಿನ ರೆಸಿಪಿ ಸಿಂಪಲ್ ಆಗಿದ್ರು ಕೂಡ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಒಂದ್ಸಲಿ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಮಟನ್ ಸಾಂಬಾರು ಚಿಕನ್ ಸಾಂಬಾರು ಇಷ್ಟ ಆಗುತ್ತಾ? ಈ ಥರ ದಾಲ್ ಪಪ್ಪು ಜೊತೆ ಕಬಾಬ್ ಇಷ್ಟ ಆಗುತ್ತಾ?
ಮಟನ್ ಸಾಂಬಾರ್, ಚಿಕನ್ ಸಾಂಬಾರ್.
ಅವ್ರು ಫುಲ್ ನಾನ್ ವೆಜ್, ನನಗೆ ಹಂಗಿಲ್ಲ. ನಂಗೆ ನಿಜ ಮಟನ್ ಸಾಂಬಾರು ಚಿಕನ್ ಸಾಂಬಾರಿಗಿಂತ ಈ ಥರ ಅನ್ನ ಬೇಳೆ ಸಾರು ಅಥವಾ ಅನ್ನ ರಸಂ ಜೊತೆಗೆ ಕಬಾಬ್ ಇದ್ರೆ ಸೂಪರ್ ಅನ್ಸುತ್ತೆ. ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟ ಕಮೆಂಟ್ ಮಾಡಿ. ಆಯುಷ್ ಥರ ಯಾರಿಗೆಲ್ಲ ಕಂಪ್ಲೀಟ್ ನಾನ್ ವೆಜ್ ಇಷ್ಟ ಕಮೆಂಟ್ ಮಾಡಿ. ನನಗೆ ಫುಲ್ ನಾನ್ ವೆಜ್ ಇಷ್ಟ ಇಲ್ಲ, ಅರ್ಧ ನಾನ್ ವೆ ಅರ್ಧ ನಾನ್ ವೆಜ್ಜು ಅರ್ಧ ವೆಜ್ ಇದ್ದರೆ ಸೂಪರಾಗಿರುತ್ತೆ. ಅವನಿಗೂ ಇಷ್ಟನೇ, ಸುಮ್ಮನೆ ಡವ್ ಮಾಡ್ತಾ ಇದ್ದಾನೆ. ಸೂಪರಾಗಿದೆ. ತಿಂತಾ ಇದ್ರೆ ಇನ್ನೂ ಒಂದೆರಡು ಸಲ ಅನ್ನ ಹಾಕೊಂಡು ತಿನ್ನೋ ಥರ ಇದೆ.
ಮೂಡಿಲ್ಲ
ತಿನ್ನೋದು.
ಆಯುಷ್ ಅವ್ರಿಗೆ ಮಾತಾಡೋ ಮೂಡಿಲ್ಲ. ಸೊ ಇವತ್ತು ವಿಡಿಯೋದಲ್ಲಿ ಏನೂ ಮಾತಾಡೋದಿಲ್ಲ ಅವರು, ಯಾಕಂದರೆ ಆಲ್ರೆಡಿ ಟೈಮ್ ಆಗಿದೆ. ಅದ್ರ ಜೊತೆಗೆ
ತುಂಬ ಹೊಟ್ಟೆ ಹೊಟ್ಟೆ ಹಸಿತಾ ಇದೆ.
ಮಧ್ಯಾಹ್ನ ಊಟ ಮಾಡಿಲ್ಲ ಇವತ್ತು. ಆಯುಷ್ದು ಇನ್ಕಮ್ ಸರ್ಟಿಫಿಕೇಟ್ದು ಕ್ಯಾನ್ಸಲ್ ಆಗಿತ್ತು, ಚೇಂಜ್ ಆಫ್ ಅಡ್ರೆಸ್ ಮಾಡಿಸಿಲ್ಲ ಅಂತ. ಅದಕ್ಕೆ ಅಂತ ಊಟನೂ ಮಾಡದೆ ಮಧ್ಯಾಹ್ನ ಹೋದ್ವಾ, ನೋಡಿದ್ರೆ ಅಲ್ಲೂ ಲೇಟ್ ಆಯಿತು, ನಾಳೆ ಬನ್ನಿ ಅಂದರು. ಹಾಗಾಗಿ ಇವತ್ತು ಮಧ್ಯಾಹ್ನ ಊಟನೂ ಮಾಡಿಲ್ಲ. ಸೊ ಆಯುಷ್ ಅವರು ಮಾತಾಡೋ ಸಿಚುವೇಶನಲ್ಲಿಲ್ಲ.
ಇಲ್ಲ.
ಅದೆಲ್ಲ ಮ್ಯಾಟ್ರು. ನಾನು ಮಾಡಿರೋ ಅಡುಗೆ ಅಷ್ಟು ಸೂಪರ್ ಆಗಿರೋದಕ್ಕೆ ಆಯುಷ್ ಅವರು ಮಾತಾಡ್ತಾರ, ರೈಟ್ ಆಯುಷ್?
ರಾಂಗು.
ಚೆನ್ನಾಗಿಲ್ವಾ ಹಾಗಾದ್ರೆ?
ಇಲ್ಲ.
ಚೆನ್ನಾಗಿಲ್ವಾ? ನಾನು ಇಲ್ಲಿವರೆಗೂ ಏನು ಮಾಡಿದ್ರು ಯಾವುದೂ ಚೆನ್ನಾಗಿದೆ ಅಂದಿಲ್ಲ. ಅಂದಿರ್ತಾನೆ ಯಾವತ್ತಾದರೂ, ಒಂದು ಟೆನ್ ಟೈಮ್ಸ್ಗೆ ಒನ್ ಟೈಮ್ ಅಂದಿರ್ತಾನೆ ಅಷ್ಟೆ.
ನಿಜ.
ಅದೆಲ್ಲರ ಮನೆಯಲ್ಲ ಕಾಮನು. ಆದರೆ ತಲೆ ಕೆಡಿಸ್ಕೋಬಾರ್ದು. ನಾವು ಮಾಡಿದ್ರೆ ನಮ್ಗೆ ಖುಷಿ ಆದರೆ ಸಾಕು.
ಹ್ಞೂ ಹ್ಞೂ
ಎರಡೆರಡು ಸರಿ ಹೋಗಿರುತ್ತೆ ಚೆನ್ನಾಗಿದೆ ಅಂತ, ಆದರೆ ತಿನ್ಬೇಕಾದ್ರೆ ಮಾತ್ರ ಟೇಸ್ಟ್ ಇರಲ್ಲ ಅಂತ. I say something.
Good night, tata, sweet dreams, bye bye.
Good night, tata, sweet dreams ಅಂತೆ. ಟೈಮ್ ಟೆನ್ ಆಗಿಬಿಟ್ಟಿದೆ, ಅದಕ್ಕೆ ಏನಾರು ಮಾತಾಡಂದ್ರೆ ಗುಡ್ ನೈಟ್ ಅಷ್ಟೆ.
ತುಂಬಾ ಡಿಪೆಂಡ್ ಆಗಿದೆ.
ಊಟ ಮಾಡಿ ನಂದು ಹತ್ತು ನಿಮಿಷ ಆಯಿತು.
ಅದಕ್ಕೆ ಕಸ್ಟಮರು ಬದಲಾಗಿ ಚೈನಾ ಭಾರತದ ಡಿಪೆಂಡ್ ಆಗೇ ಇಲ್ಲ.
ನನಗಿಂತ ಫಸ್ಟ್ ಹಾಕೊಟ್ಟಿದ್ದು ಊಟ ಅವರಿಗೆ.
ಚೈನಾ ಭಾರತದಿಂದ ತರಿಸ್ಕೊಳ್ಳೋದು ಕೆಲವೊಂದು ಮಸಾಲೆ ಪದಾರ್ಥಗಳು ಮತ್ತೆ ಕೆಲವೊಂದು ವಸ್ತುಗಳಷ್ಟೇ.
ತಿಂತಾನೆ ಇರ್ತಾರೆ. ಡಾಕ್ಟರ್ ಬ್ರೋದು ವೀಡಿಯೋ ಬರ್ತಾ ವೀಡಿಯೋ ವೀಡಿಯೋ ಬರ್ತಾ ಇಲ್ಲ, ವೀಡಿಯೋ ಹಾಕೊಂಡು ಯೂಟ್ಯೂಬಲ್ಲಿ ಅದನ್ನು ನೋಡ್ಕೊಂಡು ನೋಡಿಕೊಂಡು ಇಲ್ಲ ನೋಡಿ, ಇನ್ನು ಟೈಮ್ ನೋಡಿ,
ಅದನ್ನ ಕೊಡ್ಲಿಲ್ಲ ಅಂತಂದ್ರೆ ಚೈನಾ ಬೇರೆ ತರಿಸ್ಕೊಳ್ಳುತ್ತೆ. ನಮ್ಮ ಮಾಧ್ಯಮಗಳು ಅಷ್ಟೇ, ಯಾವತ್ತೂ ಚೈನಾದ ಡೆವಲಪ್ಮೆಂಟ್ ನ ನಮಗ್ ತೋರಿಸೇ ಇಲ್ಲ. ಬರೀ ಚೈನಾದಲ್ಲಿ ಎಷ್ಟು ಗನ್ನು ಬಾಂಬ್ ಐತೆ, ಭಾರತದಲ್ಲಿ ಎಷ್ಟು ಗನ್ನು ಬಾಂಬ್ ಐತೆ, ಯುದ್ಧ ಮಾಡಿದ್ರೆ ಯಾರು ಗೆಲ್ತಾರೆ, ಬರೀ ಇದೇ ಆಯ್ತು. ಆದ್ರೆ ಚೈನಾ ಈ ಡೆವಲಪ್ ಆಗಿದೆ ಅಂತ ಬಂದಾದ್ಮೇಲೆ ಗೊತ್ತಾಗಿದ್ದು.
ಟೆನ್ ತರ್ಟಿ ಫೈವ್ ಆದರೂ ನಾಳೆ ಬೆಳಗ್ಗೆ ಟೆಸ್ಟ್ ಇದೆ, ಅದರಲ್ಲೂ ಮ್ಯಾಥ್ಸು. ಇನ್ನು ಯೂಟ್ಯೂಬ್ ನೋಡ್ಕೊಂಡು ಒಂದು ಗಂಟೆ ತಿನ್ಕೊಂಡು ಎಂತ ಮಾಡೋದಕ್ಕಾಗಲ್ಲ, ಹೇಳಿ ಹೇಳಿ ಆಯಿತು. ಫುಲ್ಲು ಚಳಿ ಚಳಿ, ಲೈಟಾಗಿ ಮಳೆ ಮಳೆ, ಒಂಥರ ಚೆನ್ನಾಗಿದೆ ಆಷಾಢದ ವೆದರ್. ಸಿ ಬೆಟ್ಟ ಕಾಣಿಸ್ತಾ ಇಲ್ಲ, ಹಾಗೆ ಒಂಚೂರು ಮಳೆ ಬರ್ತಾ ಇದೆ, ಲೈಟಾಗಿ ಬರ್ತಾ ಇದೆ ಮಳೆ. ಯಾವಾಗ ಮಳೆ ಬರುತ್ತೋ, ಯಾವಾಗ ಬಿಸಿಲು ಬರುತ್ತೋ, ಬಿಸಿಲೇನ ಅಂಥ ಬಿಸಿಲು ಬರ್ತಾ ಇಲ್ಲ, ಲೈಟಾಗಿ ಒಂದು ಸ್ವಲ್ಪ ಸ್ವಲ್ಪ ಯಾವಾಗ ಬಿಸಿಲು ಬರುತ್ತೋ, ಯಾವಾಗ ಮಳೆ ಬರುತ್ತೋ.
ಈಗ ರಿಲಯನ್ಸ್
ನನ್ನ ವೆದರ್ ಕೂಡ ನನ್ನ ಥರ ಲೂಸ್ ಲೂಸ್ ಥರ ಆಗ್ಬಿಟ್ಟಿದೆ.
ಸೀನಿಯರ್ಸ್ ಅಲ್ಲಿ ಚೈನಾದ ಆಟ ಆಡ್ತಾವ್ರೆ, ಚೆಸ್, ಕ್ಯಾರಂ ಬೋರ್ಡ್.
ಏನೋ ಗೊತ್ತಿಲ್ಲ. ಇಲ್ಲಿ ಇಸ್ಪೀಟ್ ಆಟ ಆಡ್ತಾವ್ರೆ.
ಮಿಸ್ಟರ್ ಆಯುಷ್ ಯಾದವ್, ಸ್ನಾನ ಸ್ನಾನ ಅನ್ನೋದು ನಿದ್ರೆ ಮಾಡೋ ಪ್ಲ್ಯಾನ್ ಏನಾರು ಇದೆಯಾ ಆಯುಷ್?
ಖುಷಿಯಾಗಿ ಹೋಗ್ತಾರೆ ಅಂತಂದ್ರೆ ವಯಸ್ಸಾದವರು ಖುಷಿಯಾಗಿರ್ತಾರೆ, ಪಾರ್ಕಲ್ಲಿ ಆಟ ಆಡ್ತಾ ಇರ್ತಾರೆ.
ಇದೆಯಾ?
ಇಸ್ಪೀಟ ಕ್ಯಾರಂ ಬೋರ್ಡ್ ಏನೋ ಒಂದು ಒಟ್ನಲ್ಲಿ ಖುಷಿಯಾಗಿರ್ತಾರೆ ಅವರು.
ನಾವು ಮಲ್ಕೋತಾ ಇದ್ದೀವಿ.
ಏನೋ ತರ್ತರವಾದಂತ ಆಟ ಆಡ್ತಾರಲ್ಲ, ತರವರಿ ಆಟ ಇವೆಲ್ಲ.
ಮಲ್ಕೋಬೇಕಾದ್ರೂ ಚಾರ್ಜ್ ಹಾಕ್ಬೇಕು ಅಷ್ಟು. ಆಯುಷ್, ಅಕ್ವೇರಿಯಂ ಸ್ವಿಚ್ ಆನ್ ಮಾಡಿಬಿಡು. ಅಕ್ವೇರಿಯಂ ಆಫ್ ಮಾಡಿ ವಿಡಿಯೋ ಮಾಡ್ಬೇಕು ನಾನು, ಇಲ್ಲ ಅಂದರೆ ಗೊರ್ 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 ಅಂತ ಇರುತ್ತೆ. ಎಂಥ ಚಳಿ ನೋಡಿ, ಎಷ್ಟು ಹಿಡಿದ್ರು ಇನ್ನೂ ಬರ್ದೆ ಅವತಾರ ಆಡ್ತಾ ಇದ್ದಾರೆ. ಮಲ್ಗೋ ಪ್ಲ್ಯಾನೇ ಇಲ್ಲ ಇವತ್ತು ಅವರಿಗೆ.
Good night. ಚಳಿ ವಿಪರೀತ.
ವಿಪರೀತ ಚಳಿ ಅಂತ ಇಷ್ಟ ತನಕ ನಾಟಕ ಆಡ್ಕೊಂಡು ಚಳಿ ಅಂತೆ ಪಾಪ. ಒಂದೊಳ್ಳೆ ಐಡಿಯಾ ಹೇಳಿದ್ರೆ ಬೇಡ ಅಂತ ಇದ್ದಾನೆ. You want Ayush?
Please don't disturb me.
ಇದು ನಿದ್ದೆ ಮಾಡೋರ್ ಲಕ್ಷಣನಾ? ನಿದ್ದೆ ಮಾಡೋರು ಈ ಥರ ಹೈಡ್ರಾಮ ಎಲ್ಲ ಮಾಡ್ತಾರಾ?
ಎಷ್ಟು ಚಳಿ ಹೊಡಿತೆ ನಿಂಗೆ ಗೊತ್ತಾ?
ಚಳಿ ಹೊಡಿತೆ, ಚಳಿ ಹೊಡಿತಾ ಇದೆಯಂತೆ. What meaning ಚಳಿ?
ಎಷ್ಟು ಚಳಿ
ಚಳಿ ಒಂದು ಕೆಲಸ ಮಾಡು,
ಅಮ್ಮ, ಪ್ಲೀಸ್ don't disturb me.
ಒಂದು forty five to fifty minutes ತಿಂದಿರೋದು ನಿಧಾನಕ್ಕೆ,
ಇಲ್ಲ, just thirty minutes.
Just thirty minutes ಅಂತ ತಿಂದು ಅದು ಸ್ವಲ್ಪ ಹಿಂಗೆಲ್ಲ ಆಡಿಸುತ್ತೆ. ಚಳಿ ಗಿಳಿ ಎಂತ ಅಲ್ಲ. ಈಗ ನಾನು ಈಚೆ ಹೋಗಿದ್ದೆ ತಾನೆ.
ನಿನ್ಗಂತ ನಂಗಂತಾರೆ.